Mutual fund ಸಹಿ ಹೇ, 100% ಕರೆಕ್ಟ್. ಬಟ್ ಯಾವ mutual fund ಸಹಿ ಅಂತ ಬಂದಾಗ ಸುಮಾರು ಪ್ರಶ್ನೆಗಳು ನಮ್ಮ ತಲೆಗೆ ಬರುತ್ತೆ. 2,500ಕ್ಕಿಂತ ಜಾಸ್ತಿ ಮ್ಯೂಚುವಲ್ ಫಂಡ್ಸ್ಗಳು ಮಾರ್ಕೆಟಲ್ಲಿ ಲಿಸ್ಟೆಡ್ ಇದೆ. ಸೊ ಯಾವ ಮ್ಯೂಚುವಲ್ ಫಂಡ್ಸಲ್ಲಿ ಇನ್ವೆಸ್ಟ್ ಮಾಡಲಿ ಅಂತಕ್ಕಂಥ ಪ್ರಶ್ನೆ ಇವೊಂದು ನೀವು ಬಿಗಿನರೇ ಇರ್ಬೋದು, ಇಂಟರ್ಮೀಡಿಯೇಟೇ ಇರ್ಬೋದು, ಅಥವಾ ಅಡ್ವಾನ್ಸ್ಡ್ ಇನ್ವೆಸ್ಟರ್ ಆಗಿದ್ರು ಕೂಡ ಪದೇ ಪದೇ ನಮಗೆ ಕಾಡ್ತಾ ಇರುತ್ತೆ. ಇದಕ್ಕೆ ಆನ್ಸರ್ ಆಗೇನೆ ಇವತ್ತಿನ ವಿಡಿಯೋ ಮಾಡೋಕೆ ಹೋಗ್ತಾ ಇರ್ತಕ್ಕಂಥದ್ದು. ಬೇಸಿಕಲಿ ಮೂರು ಮ್ಯೂಚುವಲ್ ಫಂಡ್ಸ್ಗಳ ಬಗ್ಗೆ ನಾನು ಮಾತಾಡೋಕೆ ಹೋಗ್ತಾ ಇದ್ದೀನಿ. ಬಟ್ ಮೋರ್ ದನ್ that, ಕಾನ್ಸೆಪ್ಟ್ಸನ್ನು ಯಾವ ಯಾವ ಕ್ರೈಟೀರಿಯಾಸ್ಗಳನ್ನು ನೋಡೋದ್ರ ಮೂಲಕ ಮ್ಯೂಚುವಲ್ ಫಂಡ್ಸ್ಗಳನ್ನ ಶಾರ್ಟ್ ಲಿಸ್ಟ್ ಮಾಡ್ಕೊಳ್ಬೋದು ಅನ್ನೋದನ್ನು ಫಸ್ಟ್ ಲೆವೆಲಲ್ಲಿ ಅರ್ಥ ಮಾಡ್ಕೊಳ್ಳೋಣ. ಆ್ಯಂಡ್ ಇದರ ಬೇಸಿಸಲ್ಲಿ ಮೂರು ಮ್ಯೂಚುವಲ್ ಫಂಡ್ಸ್ಗಳ ಬಗ್ಗೆ ನಾನು ಮಾತಾಡೋಕೆ ಹೋಗ್ತಾ ಇದ್ದೀನಿ. ವೆದರ್ ನೀವು ಒನ್ ಟೈಮ್ ಇನ್ವೆಸ್ಟ್ ಮಾಡೋಕ್ಕೆ ರೆಡಿ ಇರ್ಬೋದು ಅಥವಾ ಮಂತ್ ಆನ್ ಮಂತೆ SIP ಮಾಡ್ಕೊಂಡು ಹೋಗ್ತಾ ಇರ್ಬೋದು, ಯಾವುದೇ ಒಂದು ವಿಚಾರವಾಗಿ ನೀವು ನೋಡ್ತೀರಾ ಅಂತಂದರೆ ಮಲ್ಟಿಪಲ್ ಅಸ್ಪೆಕ್ಟ್ಸಲ್ಲಿ ಮ್ಯೂಚುವಲ್ ಫಂಡ್ಸ್ಗಳನ್ನ ಯಾವ ರೀತಿ ಸೆಲೆಕ್ಟ್ ಮಾಡಬಹುದು, ಅದರ ಬೇಸಿಸಲ್ಲಿ ಮೂರು ಮ್ಯೂಚುವಲ್ ಫಂಡ್ಸ್ಗಳನ್ನ ಇವತ್ತಿನ ವಿಡಿಯೋ ಮೂಲಕ ನಾನು ಡಿಸ್ಕಷನ್ ಮಾಡೋಕೆ ಹೋಗ್ತಾ ಇದ್ದೀನಿ ವಿತ್ ಕಂಪ್ಲೀಟ್ ಡೀಟೇಲ್ಸ್. ಸೊ ನನ್ನ ಕಡೆಯಿಂದ ರಿಕ್ವೆಸ್ಟ್ ಏನಪ್ಪಾ ಅಂತಂದರೆ, ಈ ಕಂಪ್ಲೀಟ್ ಮಾಹಿತಿಗಳು ನಿಮಗೆ ಎಂಡ್ ಟು ಎಂಡ್ ಅರ್ಥ ಆಗಬೇಕು ಅಂತಂದರೆ ಈ ವಿಡಿಯೋನ ಕೊನೆವರೆಗೂ ನೋಡ್ತಕ್ಕಂಥದ್ದು ಮುಖ್ಯ. ಫಸ್ಟ್ ಆಫ್ ಆಲ್ ಬರ್ತಕ್ಕಂಥ ಯಕ್ಷ ಪ್ರಶ್ನೆ ಏನು ಅಂತಂದರೆ, 2,500ಕ್ಕಿಂತ ಜಾಸ್ತಿ ಮ್ಯೂಚುವಲ್ ಫಂಡ್ಸ್ಗಳಿದೆ ಸರ್, ಅದರಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಮ್ಯೂಚುವಲ್ ಫಂಡ್ಸ್ಗಳು ಯಾವ ರೀತಿ ಸೆಲೆಕ್ಟ್ ಮಾಡ್ಬೋದು ಅಂತ ಬಂದಾಗ ಡೈರೆಕ್ಟ್ ಆನ್ಸರ್ ಇದಕ್ಕಿಲ್ಲ. ಒಬ್ಬೊಬ್ಬ ವ್ಯಕ್ತಿಯ ಪರ್ಸ್ಪೆಕ್ಟಿವ್ ಅಥವಾ ಒಬ್ಬ ವ್ಯಕ್ತಿಯ ಪರಿಸ್ಥಿತಿಗೆ ಅನುಗುಣವಾಗಿ ಇದು ಬದಲಾಗ್ತಾ ಹೋಗುತ್ತೆ. ಬಟ್ ಬ್ರಾಡರ್ ಆಗಿ ನೋಡ್ತೀವಿ ಅಂತಂದರೆ, ಸಿಂಪಲ್ ವರ್ಡ್ಸಲ್ಲಿ ಹೇಳಬೇಕು ಅಂತಂದರೆ, ಕಡಿಮೆ ಖರ್ಚು ನಮಗಿರಬೇಕು. Because mutual ಫಂಡ್ಸ್ಗಳಲ್ಲಿ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತಂದ್ರೆ ಏನಾಗುತ್ತೆ, ನಮ್ಮ ಪರವಾಗಿ ಬೇರೆಯವರು ಮ್ಯಾನೇಜ್ ಮಾಡ್ತಾ ಇರ್ತಾರೆ ನಮ್ಮ ಅಕೌಂಟ್ನ, ಅವರಿಗೆ ಸರ್ಟನ್ ಅಮೌಂಟ್ನ ನಮ್ಮ ಕಡೆಯಿಂದ ಕಟ್ಟಬೇಕಾಗುತ್ತೆ. ನಾವು ಎಕ್ಸ್ಪೆನ್ಸ್ ರೇಷಿಯೋ ಅಂತ ಹೇಳ್ತಾರೆ ಟೆಕ್ನಿಕಲಿ, ಮಾತಾಡ್ತಾ ಹೋಗ್ತೀನಿ ನಾನು ಇದನ್ನು. ಸೊ ಇದು ಕಡಿಮೆ ಇರಬೇಕು, at the same time return ಎಕ್ಸ್ಪೆಕ್ಟೇಷನ್ಸ್ಗಳೇನಿದೆಯೋ ಅದು ಜಾಸ್ತಿ ಇರಬೇಕು. At the same time very very important, ಆ ರಿಟರ್ನ್ಸ್ ಏನು ನಮಗೆ ಬರ್ತಾ ಇದೆಯೋ ಕಡಿಮೆ ರಿಸ್ಕಲ್ಲಿ ಬರ್ತಕ್ಕಂಥದ್ದು ಇರಬೇಕು. ಸೊ ಈ ಒಂದು ಬ್ರಾಡರ್ ಐಡಿಯಾದಲ್ಲಿ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತಂದರೆ ಕಡಿಮೆ ರಿಸ್ಕಲ್ಲಿ ಜಾಸ್ತಿ ರಿಟರ್ನನ್ನು ವಿತ್ ಲೆಸ್ ಎಕ್ಸ್ಪೆನ್ಸ್ ನಾವು ಲಾಂಗ್ ಟರ್ಮಲ್ಲಿ ಬಡಿತಕ್ಕಂತಹ ಪಾಸಿಬಿಲಿಟಿ ಇರುತ್ತೆ. ಸುಮಾರು ಕೆಟಗರೀಸ್ಗಳ ಮೂಲಕ ನಾವು ಫಿಲ್ಟರ್ ಮಾಡ್ಬೋದು ಮ್ಯೂಚುವಲ್ ಫಂಡ್ಸ್ಗಳನ್ನು. ಅದರಲ್ಲಿ ಮೊದಲನೇ ಕೆಟಗರಿ ಬಂದು ನಾನು ಇವತ್ತಿನ ಮಟ್ಟಿಗೆ ಕನ್ಸಿಡರ್ ಮಾಡಿರೋದು ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ, ಅಥವಾ AUM ಅಂತ ಕರೀತಾರೆ. ಸಿಂಪಲ್ ವರ್ಡ್ಸಲ್ಲಿ mutual fund ಇವತ್ತಿನ ಮಟ್ಟಿಗೆ ಮ್ಯಾನೇಜ್ ಮಾಡ್ತಾ ಇದೆ ಫಂಡನ್ನು ಅಂತಂದರೆ ಎಷ್ಟು ಅಮೌಂಟನ್ನು ಮ್ಯಾನೇಜ್ ಮಾಡ್ತಾ ಇದ್ದಾರೆ, ಜಾಸ್ತಿ ಇದ್ದಷ್ಟು ಒಳ್ಳೆಯದು. Because ಅಷ್ಟು ಎಕ್ಸ್ಪೀರಿಯನ್ಸ್ ಅವ್ರಿಗಿರುತ್ತೆ, ಸ್ಕೇಲಬಲ್ ಒಂದು ದೊಡ್ಡ ಲೆವೆಲ್ಗೆ ಅವ್ರು ಮ್ಯಾನೇಜ್ ಮಾಡಿದ್ದಾರೆ ಅಂತಂದರೆ ಅಮೌಂಟನ್ನು ಆಬ್ವಿಯಸ್ಲಿ ಅವರು ಬೇರೆ ಬೇರೆ ರೀತಿಯಂಥ ಮಾರ್ಕೆಟ್ ಕಂಡೀಷನ್ಸ್ಗಳಲ್ಲಿ ಎಫೆಕ್ಟಿವ್ ಆಗಿ ಹಣವನ್ನು ಮ್ಯಾನೇಜ್ ಮಾಡ್ತಾರೆ. 5,000 ಅಥವಾ 5,000 ಮೇಲೆ ಇರ್ತಕ್ಕಂಥ ಮ್ಯೂಚುವಲ್ ಫಂಡ್ಸ್ಗಳು ಇದಾಗಿರುತ್ತೆ. ಎಕ್ಸ್ಪೆನ್ಸ್ ರೇಷಿಯೋ ಅಂತ ಹೇಳ್ತಾರೆ ನೆಕ್ಸ್ಟ್ ಬರ್ತಕ್ಕಂಥದ್ದು. ಬೇಸಿಕಲಿ ಇನ್ ಸಿಂಪಲ್ ವರ್ಡ್ಸ್, ಈಗ ನಮ್ಮ ಅಮೌಂಟ್ನ ಅವ್ರು ಮ್ಯಾನೇಜ್ ಮಾಡ್ತಾ ಇದ್ದಾರೆ ಟೀಮ್ ಇಟ್ಕೊಂಡು, ಹಾಗೆ ತುಂಬ ರಿಸರ್ಚ್ ಇನ್ವಾಲ್ವ್ಮೆಂಟ್ ಇರುತ್ತೆ, ಸುಮ್ಮನೆ ಅಂತೂ ಮಾಡೋಕ್ಕಾಗಲ್ಲ, ಕರೆಕ್ಟಾ? ಸೊ ಸರ್ಟನ್ ಪರ್ಸೆಂಟೇಜ್ ಬೇಸಿಸಲ್ಲಿ ಅಮೌಂಟನ್ನು ಚಾರ್ಜ್ ಮಾಡ್ತಾರೆ, ಇದನ್ನು ಎಕ್ಸ್ಪೆನ್ಸ್ ರೇಷಿಯೋ ಅಂತ ಹೇಳ್ತಾರೆ. 0.75%ಗಿನ ಕೆಳಗಡೆಗಿರ್ತಕ್ಕಂಥ, ಇದು ಕಡಿಮೆ ಇದ್ದಷ್ಟು ಒಳ್ಳೆಯದು, 0.75%ಗಿನ ಕೆಳಗಡೆಗಿರ್ತಕ್ಕಂಥ ಮ್ಯೂಚುವಲ್ ಫಂಡ್ಸ್ಗಳಿದಾಗಿರುತ್ತೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಶಾರ್ಪ್ ರೇಷಿಯೋ ಅಂತ ಕರಿತೀವಿ. ವೆರಿ ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಆಗುತ್ತೆ ಇದು. ಬೇಸಿಕಲಿ ನಾವು ಇನ್ವೆಸ್ಟ್ ಮಾಡ್ತಿದ್ದೀವಿ ಅಂತಂದರೆ, ನಾನು ಆಲ್ರೆಡಿ ಹೇಳಿದೆ ಇನಿಷಿಯಲಿ, ಕಡಿಮೆ ರಿಸ್ಕ್ ಇರಬೇಕು, ಹಾಗೆ ಜಾಸ್ತಿ ರಿಟರ್ನ್ ಬಂದಿರಬೇಕು, ಅಟ್ the same time ಎಕ್ಸ್ಪೆನ್ಸಸ್ಗಳು ಕಡಿಮೆ ಇರಬೇಕು. ಆ ಕ್ಯಾಟಗರಿ ಬೇಸಿಸಲ್ಲಿ ನಾವು ಫಿಲ್ಟರ್ ಔಟ್ ಮಾಡ್ತಾ ಇರ್ತಕ್ಕಂಥದ್ದು. Sharpe ratio in simple words, imagine ಒಂದು mutual fund ಇದೆ, 20%ನಷ್ಟು ರಿಟರ್ನ್ ಕೊಟ್ಟಿದೆ ಅಂತ ಅನ್ಕೋಣ mutual fund.
ರಿಸ್ಕ್ ಫ್ರೀ ರಿಟರ್ನ್ ಅಂತ ಹೇಳ್ತೀವಿ. ಈಗ ನಿಮ್ಮ ಅಮೌಂಟ್ನ ಹೋಗ್ಬಿಟ್ಟು FDಲಿ ಇಟ್ಟರೆ ಎಷ್ಟು ರಿಟರ್ನ್ ಸಿಗುತ್ತಪ್ಪ ನಿಮಗೆ? ಅಪ್ರಾಕ್ಸಿಮೇಟ್ಲಿ ಇವತ್ತಿನ ಮಟ್ಟಿಗೆ ಒಂದು 6% ಸಿಗುತ್ತಾ, ಕರೆಕ್ಟಾ? ಸೊ ಇದು mutual fund ಕೊಟ್ಟಿರೋ ರಿಟರ್ನು, ಇದು ರಿಸ್ಕ್ ಫ್ರೀ ರಿಟರ್ನು. ಟೋಟಲ್ ಎಷ್ಟಾಯಿತು ಈ ಕೇಸಲ್ಲಿ? 14% ಆಯಿತು, ಕರೆಕ್ಟಾ? ಸೊ ಈ 14%ಗೆ ಈ mutual fund 20% ಕೊಟ್ಟಿದೆ ಸರಿ, ಎಷ್ಟು ವಾಲಟಿಲಿಟಿ ಇತ್ತು ಅದರಲ್ಲಿ? ಅದು ಫಾರ್ ಎಕ್ಸಾಂಪಲ್ ಇಲ್ಲಿದೆ, ಈಗ ಇಲ್ಲಿದೆ ಮಾರ್ಕೆಟ್ ಅಂತಂದ್ರೆ 10% ಮೇಲೂ ಹೋಗ್ಬೋದು, 10% ಕೆಳಗೂ ಹೋಗ್ಬೋದು. 10%ನಷ್ಟು ಏರುಪೇರಿನ ಗತಿಗಳಿದರಲ್ಲಿದೆ ಅಂತ ಅರ್ಥ, ಕರೆಕ್ಟಾ? ಸೊ ಇಮ್ಯಾಜಿನ್ ಈ ಕೇಸಲ್ಲಿ 10 ಅಂತ ಅನ್ಕೊಳ್ಳೋಣ, 10% ವೇರಿಯೇಷನ್ ಆಗಿದೆ, 20% ರಿಟರ್ನ್ ಕೊಟ್ಟಿದೆ, ವೆರಿನ್ ರಿಸ್ಕ್ ಫ್ರೀ ರಿಟರ್ನ್ 6% ಇತ್ತು. ಇದರಿಂದ ಇದನ್ನು ಮೈನಸ್ ಮಾಡಿದ್ರೆ 14% ಆಯಿತು. ರಿಸ್ಕ್ ಫ್ರೀ ರಿಟರ್ನ್ ಕಂಪೇರ್ ಮಾಡಿದ್ರೆ 14% ಎಕ್ಸ್ಟ್ರಾ ರಿಟರ್ನ್ ಕೊಟ್ಟಿದೆ. ಡಿವೈಡ್ ಬೈ 10 ಮಾಡಿದರೆ ಎಷ್ಟಾಯಿತು? 14 divided by 10 is equal to how much? 1.4. ಈ 1.4ನಷ್ಟು ಏನು ನಂಬರ್ ಬಂತು ನಮಗೆ, ಇದನ್ನು ಶಾರ್ಪ್ ರೇಷಿಯೋ ಅಂತ ಕರೀತಾರೆ. ಸೊ ಇಲ್ಲೇ ಗಮನಿಸ್ತಾ ಇರ್ಬೋದು ನೀವು, ಇದು ಜಾಸ್ತಿ ಇದ್ದಷ್ಟು ಒಳ್ಳೆಯದು ನಮಗೆ. ಅಂದರೆ ಸೇ ಫಾರ್ ಎಕ್ಸಾಂಪಲ್ 20%ನಷ್ಟು ಆಲ್ಫಾ ಇದೆ ನಮಗೆ, ಅಂದರೆ ರಿಸ್ಕ್ ಫ್ರೀ ರಿಟರ್ನ್ ಕಂಪೇರ್ ಮಾಡಿದ್ರೆ ಅಷ್ಟು ಬಂದಿದೆ. 10%ನಷ್ಟು ವಾಲಟಿಲಿಟಿ ಇದೆ ಅಂತಂದಾಗ ಎಷ್ಟಾಗುತ್ತೆ? ಅದು 2 ಆಗುತ್ತೆ. ಸಿಮಿಲರ್ಲಿ 20%ನಷ್ಟು ರಿಸ್ಕ್ ಅಡ್ಜಸ್ಟ್ಮೆಂಟ್ ರಿಟರ್ನ್ ಬಂದಿದೆ ನಮಗೆ, ಡಿವೈಡ್ ಬೈ ಬರೀ 5%ನಷ್ಟೇ ವಾಲಟಿಲಿಟಿ ಇದೆ ಅಂತಂದರೆ ಅಪ್ರಾಕ್ಸಿಮೇಟ್ಲಿ ಎಷ್ಟಾಯಿತು? 4 ಆಯಿತು. ಸೊ ಇದು ಜಾಸ್ತಿ ಇದ್ದಷ್ಟು ಒಳ್ಳೆಯದು ಅಂತ ಹೇಳ್ತಾರೆ. More than 3 is excellent, more than 2 is a good ranking ಅಂತ ಹೇಳ್ತಾರೆ as per the Sharpe ratio. So ಇದನ್ನು ಕೂಡ ಗಮನದಲ್ಲಿಟ್ಕೊಂಡು ಈ ಮ್ಯೂಚುವಲ್ ಫಂಡ್ಸ್ಗಳನ್ನ ಇವತ್ತಿನ ಮಟ್ಟಿಗೆ ನಾನು ಮಾತಾಡೋಕೆ ಹೋಗ್ತಾ ಇರ್ತಕ್ಕಂಥದ್ದು. ಸೊ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ICICI Prudential multi asset cap fund. So basically ಮೊದಲನೇ ಬಾರಿಗೆ ನಾನು ಇದನ್ನು ತಗೊಳ್ತಾ ಇರ್ತಕ್ಕಂಥದ್ದು. ರೀಸನ್ ಬಿಹೈಂಡ್ ಏನಪ್ಪಾ ಅಂತ ಅಂದರೆ, ಒಂದೇ ಅಸೆಟ್ ಮೇಲೆ ಇವರು ಇನ್ವೆಸ್ಟ್ ಮಾಡಲ್ಲ. ಈಗ ಸ್ಟಾಕ್ ಮಾರ್ಕೆಟ್ ಒಂದ್ರ ಮೇಲೆ ಇನ್ವೆಸ್ಟ್ ಮಾಡಲ್ಲ, ಇದು ಒಂದರಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರೆ ಮಲ್ಟಿ ಅಸೆಟ್ಗಳಿರುತ್ತೆ. ಈಗ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ಬೋದು ಅವರು, ಯಾವ್ಯಾವ್ದ್ರಲ್ಲಿ ಮಾಡ್ತಾರೆ ಅಂತ ಆಮೇಲೆ ಚೆಕ್ ಮಾಡೋಣ. ಮಲ್ಟಿಪಲ್ ಅಸೆಟ್ಸ್ಗಳಲ್ಲಿ ಬರೀ ಸ್ಟಾಕ್ ಮಾರ್ಕೆಟ್ ಅಷ್ಟೆಲ್ಲ, ಬೇರೆ ಬೇರೆ ಅಸೆಟ್ಸ್ಗಳಲ್ಲೂ ಕೂಡ ಅಥವಾ ಆಸ್ತಿಗಳಲ್ಲಿ ಇವರು ಇನ್ವೆಸ್ಟ್ ಮಾಡ್ತಾರೆ. ICICI Prudential multi asset cap fund ಅಂತ ಹೇಳ್ಕೊಂಡು ಕಳೆದ 5 ವರ್ಷದ ಪ್ರಕಾರ ನೋಡ್ತೀವಿ ಅಂತಂದರೆ ಗಮನಿಸ್ತಾ ಇರ್ಬೋದು, ಅರೌಂಡ್ 23.47%ನಷ್ಟು ಕೇಗರ್ ಅಥವಾ ಕಂಪೌಂಡೆಡ್ ಆಗಿ ವರ್ಷದಿಂದ ವರ್ಷಕ್ಕೆ ಗ್ರೋತನ್ನು ಕೊಟ್ಕೊಂಡು ಬಂದಿದೆ, which is really good comparing to the Nifty performance. 3 ವರ್ಷದ ಡೇಟಾ ನೋಡ್ತೀವಿ ಅಂತಂದರೆ 22.33% ವರ್ಷದಿಂದ ವರ್ಷಕ್ಕೆ, ಆ್ಯಂಡ್ ಲಾಸ್ಟ್ ಒಂದು ವರ್ಷದಲ್ಲಿ 35%ನಷ್ಟು ಅಪ್ರಾಕ್ಸಿಮೇಟ್ಲಿ ಗ್ರೋತನ್ನು ಹೂಡಿಕೆದಾರರಿಗೆ ತಂದುಕೊಟ್ಟಿದೆ, which is a good point. So ಇವಾಗ ಇದರ ಡೀಟೇಲ್ಸ್ಗಳನ್ನ ಇಲ್ಲಿ ಗಮನಿಸ್ತಾ ಇರಬಹುದು ನೀವು. ಸೊ ಇಲ್ಲಿ ಆಲ್ರೆಡಿ ನಾವು ಹೇಳಿದ್ರೆ ಹೈಬ್ರಿಡ್ ಫಂಡ್ ಇದು, ಒಂದೇ ಕಡೆಗೆ ಇವರು ಇನ್ವೆಸ್ಟ್ ಮಾಡಲ್ಲ, ಮಲ್ಟಿ ಅಸೆಟ್ಸ್ಗಳಿರುತ್ತೆ. ಈಗ ಸೇಫ್ ಇನ್ವೆಸ್ಟ್ಮೆಂಟ್ಸ್ಗಳಲ್ಲೂ ಇನ್ವೆಸ್ಟ್ ಮಾಡ್ತಾರೆ, ಗೋಲ್ಡಲ್ಲೂ ಇನ್ವೆಸ್ಟ್ ಮಾಡ್ತಾರೆ. ಇವತ್ತಿನ ಮಟ್ಟಿಗೆ 48,201 ಕೋಟಿಗಳಷ್ಟು ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟನ್ನು ಹೊಂದಿರುತ್ತೆ ಈ ಕಂಪನಿ. ಆ್ಯಂಡ್ ರಿಸ್ಕ್ ವೈಸ್ ನಾವು ನೋಡ್ತೀವಿ ಅಂತಂದರೆ, ಪ್ರಿನ್ಸಿಪಲ್ ಇನ್ವೆಸ್ಟ್ಮೆಂಟ್ ಪ್ರಕಾರ ನೋಡ್ತೀವಿ ಅಂತಂದರೆ ವೆರಿ ಹೈ ರಿಸ್ಕ್ ಕ್ಯಾಟಗರಿಲಿ ಬರುತ್ತೆ, because obviously most of their investments ಇವತ್ತಿನ ಮಟ್ಟಿಗೆ ಸ್ಟಾಕ್ ಮಾರ್ಕೆಟಲ್ಲಿ ಅಥವಾ ಈಕ್ವಿಟಿಲಿ ಇರ್ತಕ್ಕಂಥದ್ದು. Expense ratio less than 1%, 0.72%ನಷ್ಟು expense ರೇಷಿಯೋನ ಹೊಂದಿದೆ. ವೆರಿನ್ ಕೆಟಗರಿ ಎಕ್ಸ್ಪೆನ್ಸ್ ರೇಷಿಯೋ ನೀವು ನೋಡ್ತಾ ಇರ್ಬೋದು, ಅಂದರೆ ಇದೇ ರೀತಿ ಇನ್ವೆಸ್ಟ್ ಮಾಡ್ತಕ್ಕಂಥ ಬೇರೆ ಮ್ಯೂಚುವಲ್ ಫಂಡ್ಸ್ಗಳು 1.19%ನಷ್ಟು ಕ್ಯಾಟಗರಿ ಎಕ್ಸ್ಪೆನ್ಸನ್ನು ಹೊಂದಿರುತ್ತೆ. So I hope this point is clear. Sharpe ratio ಬಂದು 3.55, ಮೋರ್ ದ್ಯಾನ್ 3 ಅಂತಂದರೆ ಎಕ್ಸಲೆಂಟ್ ರ್ಯಾಂಕಿಂಗ್ ಅಂತ ಹೇಳ್ತಾರೆ. ಶಾರ್ಪ್ ರೇಷಿಯೋನು ಕೂಡ ಅಂದರೆ ಕಡಿಮೆ ವಾಲಟಿಲಿಟಿಲಿ ಬೆಟರ್ ರಿಟರ್ನ್ನ ಈ ಒಂದು mutual fund ಇವತ್ತಿನ ಮಟ್ಟಿಗೆ ಕೊಡ್ತಾ ಇದೆ. Very very important point, exit load ಅಂತ ಹೇಳ್ತಾರೆ. ಸೊ ಈಗ ಒಂದು ವರ್ಷದ ಒಳಗಡೆಗೆ ನೀವೇನಾದ್ರು ವಿಡ್ರಾ ಮಾಡ್ಕೊಂಡ್ರೆ, ಈಗ ನಾನು ಇನ್ವೆಸ್ಟ್ ಮಾಡಿದ್ದೀನಪ್ಪ, ಒಂದು ವರ್ಷದ ಒಳಗಡೆಗೆ ನಾನು ಅಮೌಂಟನ್ನು ವಿಡ್ರಾ ಮಾಡ್ಕೊಂಡ್ರೆ ಸಮ್ ಪರ್ಸೆಂಟೇಜ್ ಅಂತ ಚಾರ್ಜ್ ಮಾಡ್ತಾರೆ. ಮೋರ್ ದ್ಯಾನ್ ಒನ್ ಇಯರ್ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಮೋರ್ ದ್ಯಾನ್ ಒನ್ ಇಯರ್ ಯಾವುದೇ ರೀತಿಯಾದಂತಹ ಎಕ್ಸಿಟ್ ಲೋಡು ಇದಕ್ಕೆ ಅಪ್ಲಿಕೇಬಲ್ ಆಗಲ್ಲ. ಮಿನಿಮಮ್ ಇನ್ವೆಸ್ಟ್ಮೆಂಟ್ ಬಂದು ಲಂಪ್ಸಮ್. ಸೊ ನೀವು ಒಂದೇ ಸತಿ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಮಂತ್ ಆನ್ ಮಂತ್ ಬೇಡ ಅಂತ ನಂಗಿದ್ರೆ 5,000 ರೂಪಾಯಿ ಮಿನಿಮಮ್ ಇನ್ವೆಸ್ಟ್ಮೆಂಟ್ ನೀವು ಇದರಲ್ಲಿ ಮಾಡಲೇಬೇಕು. ಸೊ ಇನ್ಕ್ರಿಮೆಂಟಲ್ ಒಂದೊಂದು ಸಾವಿರದ ಬೇಸಿಸಲ್ಲಿ 1,000 ರೂಪಾಯಿ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಇನ್ಕ್ರಿಮೆಂಟಲ್ ಇರುತ್ತೆ. ಸೊ ಮಿನಿಮಮ್ ಇನ್ವೆಸ್ಟ್ಮೆಂಟ್ 5,000 ಲಂಸಮ್ ಮಾಡ್ತೀರಾ ಅಂತಂದರೆ SIPನೂ ಕೂಡ ಅಲೌಡ್ ಇದರಲ್ಲಿ ಮಾಡ್ತಾರೆ. ಅಂದರೆ SIPನೂ ಕೂಡ ನೀವು ಅಲೌ ಮಾಡ್ಕೊಂಡು ಹೋಗ್ಬೋದು. ಆ್ಯಸ್ ಅಪ್ ಆಗಸ್ಟ್ 2024 ಈಕ್ವಿಟಿಯಲ್ಲಿ 66.43%, ಕ್ಯಾಶ್ ಈಕ್ವಲೆಂಟಲ್ಲಿ 14.4%, ಅಂದರೆ 14%ನಷ್ಟು ಕ್ಯಾಶ್ ಈಕ್ವಲೆಂಟಲ್ಲಿ ಇಟ್ಕೊಂಡು ಕೂತಿದ್ದಾರೆ, ಜಾಸ್ತಿ ರಿಸ್ಕ್ ಏನೂ ತೊಗೊಂಡಿಲ್ಲ. 5.28%ನಷ್ಟು ಕಾರ್ಪೊರೇಟ್ ಡೆಟ್ ಅಂತ ಹೇಳ್ತಾರೆ. ಅಂದರೆ ಕಂಪನೀಸ್ಗಳಿಗೆ ಸಾಲ ಕೊಟ್ಟು ಅದರಿಂದ ಇಂಟ್ರೆಸ್ಟನ್ನು ಗಳಿಸುತ್ತೆ ಕಂಪನಿ. ಟ್ರೆಜರಿ ಬಿಲ್ಸ್ ಅಂತ ಅಂದರೆ ಗೌರ್ಮೆಂಟ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಬಾಂಡ್ಸ್ಗಳು. ಮ್ಯೂಚುವಲ್ ಫಂಡ್ಸ್ಗಳಲ್ಲೂ ಕೂಡ ಇವರು ಇನ್ವೆಸ್ಟ್ ಮಾಡ್ತಾರೆ, ಬೇರೆ ಮ್ಯೂಚುವಲ್ ಫಂಡ್ಸಲ್ಲೂ ಕೂಡ ಇನ್ವೆಸ್ಟ್ ಮಾಡ್ತಾರೆ 4%ನಷ್ಟು. ಇನ್ನು ಮಿಕ್ಕಿರ್ತಕ್ಕಂಥ 5%ನಷ್ಟು ಅದರ್ ಕ್ಯಾಟಗರಿಲಿ ಬರುತ್ತೆ. ಮೋಸ್ಟ್ಲಿ REIT, InvITs ಈ ರೀತಿಯಂತಹ ಇನ್ವೆಸ್ಟ್ಮೆಂಟ್ಸ್ಗಳು ಬರುತ್ತೆ. ಬ್ಯೂಟಿ ಏನಪ್ಪ ಅಂತಂದರೆ ಒಂದೇ ಕಡೆಗೆ ಇವ್ರು ಇನ್ವೆಸ್ಟ್ ಮಾಡ್ತಿಲ್ಲ, ಮಲ್ಟಿ ಅಸೆಟ್ಸ್ ಇರುತ್ತೆ. 66%ನಷ್ಟು ಈಕ್ವಿಟಿಲಿ ಇವರು ಇನ್ವೆಸ್ಟ್ ಮಾಡ್ತಿದ್ದಾರೆ ಇವತ್ತಿನ ಮಟ್ಟಿಗೆ ಆಸ್ ಅಪ್ now. ಇದು ವೇರಿಯೇಷನ್ ಆಗ್ತಾ ಇರುತ್ತೆ ಬೇಸ್ಡ್ ಆನ್ their discretion ಅಥವಾ ಅವರ ವಿಚಾರಗಳಿಗೆ ತಕ್ಕ ಹಾಗೆ, ಮಾರ್ಕೆಟಿನ ಮೂಮೆಂಟ್ಗೆ ತಕ್ಕ ಹಾಗೆ ಇದು ಚೇಂಜ್ ಆಗ್ತಾ ಇರುತ್ತೆ. ಸದ್ಯದ ಕಂಡೀಷನ್ಗೆ ಈ ರೀತಿಯಂತಹ ಒಂದು ಅಲೋಕೇಶನ್ ಈ ಕಂಪನಿ ಇಟ್ಕೊಂಡಿದೆ. ಇನ್ನು ನಮ್ಮ ಲಿಸ್ಟ್ ಇರತಕ್ಕಂತಹ ಎರಡನೇ mutual fund ಒಂದು PGIM India Mid Cap Opportunities Fund ಅಂತ ಹೇಳ್ಕೊಂಡು. ಸೊ ಹೆಸರಲ್ಲೇ ಇದೆ, ತೀರಾ ಬೆಳೆದಿರ್ತಕ್ಕಂಥ ಕಂಪನೀಸ್ಗಳು ಅಲ್ಲ ಅಥವಾ ತೀರಾ ಚಿಕ್ಕ ಕಂಪನೀಸ್ಗಳು ಅಲ್ಲ, ಮಿಡ್ಲಲ್ಲಿ ಬರ್ತಕ್ಕಂಥ ಕಂಪನೀಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ. Mid cap opportunity long term ನೀವು ನೋಡ್ತಿದ್ದೀರಾ, ಒಂದು 10 ವರ್ಷ, 15 ವರ್ಷ ಬೇಡಪ್ಪ, ಒಂದು 5 ವರ್ಷ, 6 ವರ್ಷ ವೇಟ್ ಮಾಡೋಕ್ಕೆ ರೆಡಿ ಇದ್ದೀನಿ SIP ಮಾಡ್ಕೊಂಡು ಅಂತ ನಂಗಿದ್ರೆ ಈ ರೀತಿಯಂತಹ ಮಿಡ್ ಕ್ಯಾಪ್ ಮ್ಯೂಚುವಲ್ ಫಂಡ್ಸ್ಗಳು ನಿಮಗೆ ಬೆಟರ್ ರಿಟರ್ನ್ ಅದನ್ನು ಕೊಡುತ್ತೆ over the long run. Risk ಇರುತ್ತೆ, ಬಟ್ ರಿಸ್ಕಿಗೆ ತಕ್ಕ ಹಾಗೆ ರಿಟರ್ನ್ ಕೂಡ ಸಿಗುತ್ತೆ. ಆ್ಯಂಡ್ ಪರ್ಫಾರ್ಮೆನ್ಸ್ ನೋಡೋಣ. ಕಳೆದ 5 ವರ್ಷದ ಪ್ರಕಾರ 33%ನಷ್ಟು ಆ್ಯಾವ್ರೇಜ್ ಆಗಿ ವರ್ಷದಿಂದ ವರ್ಷಕ್ಕೆ ಗ್ರೋತ್ ಆಗಿದೆ. ನಾನು ಆಲ್ರೆಡಿ ಹೇಳಿದೆ, ಜಾಸ್ತಿ ರಿಟರ್ನ್ ಎಕ್ಸ್ಪೆಕ್ಟೇಷನ್ಸ್ ಇದರಲ್ಲಿರುತ್ತೆ. ಆ್ಯಂಡ್ 3 ವರ್ಷದ ಪ್ರಕಾರ 18.41%, ಕಳೆದ ಒಂದು ವರ್ಷದಲ್ಲಿ 39.64%ನಷ್ಟು ಹೂಡಿಕೆದಾರರಿಗೆ ರಿಟರ್ನ್ ತಂದುಕೊಟ್ಟಿರುತ್ತೆ. With what expense ratio, basic ಡೀಟೇಲ್ಸ್ನ ನೋಡೋಣ. ಮಿಡ್ ಕ್ಯಾಪ್ಗೆ ಸಂಬಂಧಪಟ್ಟಿರ್ತಕ್ಕಂತಹ mutual fund ಲಾರ್ಜ್ ಸೈಜ್ ಫಂಡನ್ನೇ ಹೊಂದಿರುತ್ತೆ. ಅಂದರೆ 11,268 ಕೋಟಿಗಳಷ್ಟು ಅಸೆಟ್ನ ಇವತ್ತಿನ ಮಟ್ಟಿಗೆ ಈ ಒಂದು mutual fund ಮ್ಯಾನೇಜ್ ಮಾಡ್ತಾ ಇದೆ. ರಿಸ್ಕು ಡೆಫಿನೆಟ್ಲಿ ವೆರಿ ಹೈ ರಿಸ್ಕಲ್ಲೇ ಈ ಒಂದು ಪರ್ಟಿಕ್ಯುಲರ್ mutual fund ಬರ್ತಕ್ಕಂಥದ್ದು. ಸದ್ಯದ ಎಕ್ಸ್ಪೆನ್ಸ್ ರೇಷಿಯೋ ಎಷ್ಟಿದೆ? 0.45%, less than 0.5% expense ರೇಷಿಯೋನ ಹೊಂದಿರುತ್ತೆ. ಶಾರ್ಪ್ ರೇಷಿಯೋ ನೋಡಿ, 2.36, more than 2 ಇದೆ, ಗುಡ್ ಕೆಟಗರಿಗೆ ಬರುತ್ತೆ ಇದು ಕೂಡ ಶಾರ್ಪ್ ರೇಷಿಯೋ ಪ್ರಕಾರ. ಹಾಗೆ ಕೆಟಗರಿ ಎಕ್ಸ್ಪೆನ್ಸ್ ರೇಷಿಯೋ 1.28. ಕೆಟಗರಿಗೆ ಸಂಬಂಧಪಟ್ಟ ಹಾಗೆ ನೋಡಿದ್ರೆ ಆಲ್ಮೋಸ್ಟ್ ಲೆಸ್ ದ್ಯಾನ್ 2 ಟೈಮ್ಸ್ನಷ್ಟೇ ಎಕ್ಸ್ಪೆನ್ಸ್ ರೇಷಿಯೋ ಡೀಸೆಂಟ್ ಎಕ್ಸ್ಪೆನ್ಸ್ ರೇಷಿಯೋನ ಈ ಕಂಪನಿ ಹೊಂದಿರುತ್ತೆ ಇವತ್ತಿನ ಮಟ್ಟಿಗೆ, right? And minimum investment lump sum ನೋಡ್ತೀರಾ ಅಂದರೆ 5,000, SIP 1,000 ರೂಪಾಯಿ ಎಲ್ಲ ಅಲೌ ಮಾಡ್ತಾರೆ. SIPನ ನೀವು ಮಾಡ್ಬೋದಾಗಿರುತ್ತೆ. Exit load, interestingly exit load ಕೂಡ ಇರೋದು ಕಡಿಮೆ ಇರುತ್ತೆ. ಆ್ಯಂಡ್ 90 ಡೇಸ್, 30 ದಿನ, 90 ದಿನಗಳು ಅಂದರೆ ಅಪ್ರಾಕ್ಸಿಮೇಟ್ಲಿ 3 ತಿಂಗಳು ಆದಮೇಲೆ ನೀವೇನಾದರೂ ರಿಮೂವ್ ಮಾಡ್ತೀರಾ, ವಿಡ್ರಾ ಮಾಡ್ತೀರಾ ಅಂತಂದರೆ ನಿಮಗೆ ಯಾವುದೇ ರೀತಿಯಾದಂತಹ ಎಕ್ಸಿಟ್ ಲೋಡ್ ಇರಲ್ಲ. That is a very good point. ಒಂದು ವರ್ಷ ಎಲ್ಲ ವೇಟ್ ಮಾಡಬೇಕು ಅಂತಕ್ಕಂಥ ಪರಿಸ್ಥಿತಿ ಇಲ್ಲ. ಎಕ್ಸಿಟ್ ಲೋಡ್ ನಿಮಗೆ ಇವನ್ 3 ತಿಂಗಳು ವೇಟ್ ಮಾಡಿದ್ರು ಸಾಕು, ಅದಾದಮೇಲೆ ನೀವು ವಿಡ್ರಾ ಮಾಡ್ತೀರಾ ಅಂದರೆ ಯಾವುದೇ ರೀತಿಯಾದಂಥ ಎಕ್ಸಿಟ್ ಲೋಡ್ ಈ ಒಂದು ಪರ್ಟಿಕ್ಯುಲರ್ ಮ್ಯೂಚುವಲ್ ಫಂಡಲ್ಲಿ ಇಲ್ಲ. And more importantly, it's a growth plan. ನಾನು ಆಗಲೇ ಡಿಸ್ಕಷನ್ ಮಾಡಿದ್ದು ಗ್ರೋತ್ ಪ್ಲಾನ್ ಅಂತ ಹೇಳ್ತಾರೆ. ಅಂದರೆ ಈಗ ಅವ್ರು ಇನ್ವೆಸ್ಟ್ ಮಾಡಿರೋ ಕಂಪ್ನೀಸ್ಗಳಿಂದ ಡಿವಿಡೆಂಡ್ಸ್ಗಳಿರ್ಬೋದು ಇವಿ ಅಥವಾ ಬೋನಸ್ಗಳೇನು ಬಂದಿರುತ್ತೋ ಮತ್ತೆ ವಾಪಸ್ ರೀಇನ್ವೆಸ್ಟ್ ಆಗ್ತಾ ಇರುತ್ತೆ ಮ್ಯೂಚುವಲ್ ಫಂಡಲ್ಲಿ. ನಿಮ್ಮ NAV ಅಥವಾ ನೆಟ್ ಅಸೆಟ್ ವ್ಯಾಲ್ಯೂ ಅಥವಾ ಶೇರ್ನ ಬೆಲೆಯಲ್ಲಿ, ಮ್ಯೂಚುವಲ್ ಫಂಡಿನ ಶೇರ್ನ ಬೆಲೆಯಲ್ಲಿ ಆ ಒಂದು ಬದಲಾವಣೆಗಳು ಕಾಣುತ್ತೆ. ಸೊ ಕಂಪೌಂಡೆಡ್ ವೇದಲ್ಲಿ ಇದು ಗ್ರೋತ್ ಆಗುತ್ತೆ. That is very very important. And ಇವತ್ತಿನ ಮಟ್ಟಿಗೆ ಅಸೆಟ್ ಅಲೋಕೇಶನ್ ನೀವು ನೋಡ್ತಾ ಇರ್ಬೋದು. ಆಸ್ ಎ ಸೆಡ್, ಇಕ್ವಿಟಿಗೆ ಸಂಬಂಧಪಟ್ಟಿರೋದ್ರಿಂದ ಆಗಸ್ಟ್ 2024 ಪ್ರಕಾರ 96.82%ನಷ್ಟು ಇವರ ಓವರಾಲ್ ಇನ್ವೆಸ್ಟ್ಮೆಂಟ್ ಇಕ್ವಿಟಿಲೇ ಇರುತ್ತೆ. ಕ್ಯಾಶ್ ಈಕ್ವಲೆಂಟ್ 3% ಕ್ಯಾಶ್ ಇಟ್ಕೊಂಡು ಕೂತಿದ್ದಾರೆ. ಇನ್ನು ಮಿಕ್ಕಿರೋದು ಜಸ್ಟ್ 0.18%ನಷ್ಟೇ ಟ್ರೆಜರಿ ಬಿಲ್ಸ್ಗಳಲ್ಲಿರುತ್ತೆ ಅಷ್ಟೇ. But most of the investments ಈಕ್ವಿಟಿಲಿ ಇದೆ. ಇನ್ನು ಕೊನೆಯದಾಗಿ ಬರ್ತಕ್ಕಂಥದ್ದು ಸ್ವಲ್ಪ high risk category. So basically ಇದನ್ನ ಸ್ಮಾಲ್ ಕ್ಯಾಪ್ ಫಂಡ್ಸ್ ಅಂತ ಹೇಳ್ತಾರೆ. Invesco India small cap fund ಅಂತ ಹೇಳ್ಕೊಂಡು, ಸ್ಮಾಲ್ ಕ್ಯಾಪ್ ಅಂದ್ರೆ ಏನು? ತುಂಬ ಒಂದು ಇವಾಗ ತಾನೇ ಪೊಟೆನ್ಷಿಯಲ್ ಇರುತ್ತೆ ಕಂಪನೀಸ್ಗಳು, ಸಿಕ್ಕಾಪಟ್ಟೆ ಬೆಳೀತಕ್ಕಂಥ ಪೊಟೆನ್ಷಿಯಲ್ ಇರುತ್ತೆ. But at the same time ಬೆಳವಣಿಗೆಯ ಇನಿಷಿಯಲ್ ಸ್ಟೇಜಲ್ಲಿ ಈ ಕಂಪ್ನೀಸ್ಗಳಿರುತ್ತೆ. ಸೊ ಹಾಗಾಗಿ ರಿಸ್ಕ್ ಡೆಫಿನೆಟ್ಲಿ ಜಾಸ್ತಿ ಇರುತ್ತೆ. But at the same time reward ಎಕ್ಸ್ಪೆಕ್ಟೇಷನ್ಸ್ಗಳು, return ಎಕ್ಸ್ಪೆಕ್ಟೇಷನ್ಸ್ಗಳು ನಾವು ಇವಾಗ ಡಿಸ್ಕಷನ್ ಮಾಡಿರೋ ಮ್ಯೂಚುವಲ್ ಫಂಡ್ಸ್ಗಳಕ್ಕಿಂತ ಇದರಲ್ಲಿ ಜಾಸ್ತಿ ಇರುತ್ತೆ, because potential ಜಾಸ್ತಿ ಇರುತ್ತೆ. Point one. Point two, ಗಮನಿಸ್ಬೋದು ನೀವು ರಿಸಲ್ಟ್ ಪ್ರಕಾರ ಆಲ್ಮೋಸ್ಟ್ 5 ವರ್ಷದಲ್ಲಿ 35%ನಷ್ಟು ಗ್ರೋತನ್ನು, ವರ್ಷದಿಂದ ವರ್ಷಕ್ಕೆ 35% ಗ್ರೋತ್ ಕೊಟ್ಟಿರುತ್ತೆ ಈ ಒಂದು ಫಂಡ್. 3 ವರ್ಷದಲ್ಲಿ 30%, ಆಲ್ಮೋಸ್ಟ್ ಕನ್ಸಿಸ್ಟೆಂಟ್ ಬಿಹೇವಿಯರ್ ನಾವಿಲ್ಲಿ ಗಮನಿಸ್ಬೋದು. ಒಂದು ವರ್ಷದಲ್ಲಿ 59.71%ನಷ್ಟು ರಿಟರ್ನನ್ನು ಹೂಡಿಕೆದಾರರಿಗೆ ತಂದುಕೊಟ್ಟಿರುತ್ತೆ. ಇವನ್ ರೀಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಬೋದು, ಒನ್ ಮಂತಲ್ಲಿ 3.64%, ಕಳೆದ 6 ಮಂತ್ಸಲ್ಲೇ 32%ನಷ್ಟು ಗ್ರೋತನ್ನು ಕಂಡಿದೆ. Because India is a growing country. ತುಂಬ ಚಿಕ್ಕ ಪುಟ್ಟ ಕಂಪನೀಸ್ಗಳಿಗೂ ಕೂಡ ಇವತ್ತಿನ ಮಟ್ಟಿಗೆ ಪೊಟೆನ್ಷಿಯಲ್ ಕಂಡು ಬರ್ತಾ ಇದೆ. ಸೊ ಇಕ್ವಿಟಿ ಸ್ಮಾಲ್ ಕ್ಯಾಪ್ ತುಂಬ ಹೈ ರಿಸ್ಕ್ ಇರುತ್ತೆ ಇದರಲ್ಲಿ, ಇದ್ರ ಬಗ್ಗೆ ಮಾತಾಡ್ತೀನಿ ನಾನು ಆಮೇಲೆ. ಮಿಡ್ ಸೈಜ್ ಫಂಡ್ ಅಂತ ಹೇಳ್ಬೋದು ಇದನ್ನು. ಅಂದರೆ ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ಅರೌಂಡ್ 4,860 ಕೋಟಿಗಳಷ್ಟು ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟನ್ನು ಹೊಂದಿರುತ್ತೆ. ಡೀಸೆಂಟ್ ಆಗೇ ಇರುತ್ತೆ. So almost near to 5,000 crore ಇರೋದ್ರಿಂದ ನಾನು ಇದನ್ನು ತೊಗೊಂಡಿದ್ದೀನಿ. ಹಾಗೆ ವೆರಿ ಹೈ ರಿಸ್ಕ್ ಕೆಟಗರಿಲೇ ಬರುತ್ತೆ. ಇನ್ಫ್ಯಾಕ್ಟ್ ಜಾಸ್ತಿ ರಿಸ್ಕ್ ಇದರಲ್ಲಿ ಇರುತ್ತೆ. ಈ ರೀತಿಯಂಥ ಫಂಡ್ಸ್ಗಳನ್ನು ಶಾರ್ಟ್ ಟರ್ಮ್ಗೆ ಇನ್ವೆಸ್ಟ್ ಮಾಡಲಿಕ್ಕೆ ನಾವು ನೋಡಬಾರ್ದು. 5 ವರ್ಷ, 6 ವರ್ಷ, 10 ವರ್ಷ, ಮಿನಿಮಮ್ ಅಟ್ಲೀಸ್ಟ್ ಒಂದು 5 ವರ್ಷನಾದ್ರು ವೇಟ್ ಮಾಡ್ತೀನಪ್ಪ ನಾನು ಅಂತಕ್ಕಂಥ ಮೈಂಡ್ ಸೆಟ್ ಇದ್ದವ್ರು ಮಾತ್ರ ಈ ರೀತಿಯಂಥ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡೋದು ಸೂಕ್ತ. ಹಾಗೆ SIP ಅಥವಾ ಮಂತ್ ಆನ್ ಮಂತ್ ಏನು ನೀವು ಇನ್ವೆಸ್ಟ್ ಮಾಡ್ಕೊಂಡು ಹೋಗ್ತೀರೋ ಆ ರೀತಿಯಂಥ ಇನ್ವೆಸ್ಟ್ಮೆಂಟ್ಸ್ಗಳು ಈ ರೀತಿಯಾದಂಥ ಮ್ಯೂಚುವಲ್ ಫಂಡ್ಸ್ಗಳಿಗೆ ಬಹಳ ಸೂಟೇಬಲ್ ಅಂತ ಹೇಳ್ಬೋದು. Because volatility, ಏರುಪೇರಿನ ಗತಿಗಳು ಜಾಸ್ತಿ ಇರುತ್ತೆ. ಬಟ್ ಮಾರ್ಕೆಟ್ ಬಿದ್ದಾಗೆಲ್ಲ ನೀವು ಜಾಸ್ತಿ ಅಕ್ಯುಮುಲೇಷನ್ ಮಾಡ್ಕೊಳ್ತಿರ್ತೀರ, ಒಂದು ಆವ್ರೇಜ್ ಪ್ರೈಸ್ ಇರುತ್ತೆ. ಮಾರ್ಕೆಟ್ ರಿವರ್ಸ್ ಆಯಿತು ಕೆಳಗಡೆಯಿಂದ ಅಂತಂದರೆ ಒಳ್ಳೆಯ ರಿಟರ್ನ್ನ ಪಡಿತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. SIPಗೆ ಹೇಳಿ ಮಾಡಿಸಿರ್ತಕ್ಕಂಥ ಮ್ಯೂಚುವಲ್ ಫಂಡ್ಗಳಿವು, ಸ್ಮಾಲ್ ಕ್ಯಾಪ್ ಫಂಡ್ಗಳು. ಅದರಲ್ಲಿ ಇದು ಒನ್ ಆಫ್ the funds ಅಷ್ಟೇ. ಬೇರೆ ಬೇರೆ ರೀತಿಯಂಥ ಫಂಡ್ಸ್ಗಳು ಕೂಡ ಅವೈಲೇಬಲ್ ಇದೆ. ಸೊ ಮೇನ್ ಪಾಯಿಂಟ್ ಏನು ಅಂತಂದರೆ ಎಕ್ಸ್ಪೆನ್ಸ್ ರೇಷಿಯೋ 0.41%, 0.5%ಗಿನ ಕೆಳಗಡೆಗೆ ಬರುತ್ತೆ. Category expense ratio 1.22%, ಅದಕ್ಕೆ ಕಂಪೇರ್ ಮಾಡಿದ್ರೆ ಕೆಳಗಡೆಗೆ ಇರುತ್ತೆ. And Sharpe ratio is almost near to 3. ಕಡಿಮೆ ಎಕ್ಸ್ಪೆನ್ಸ್ ರೇಷಿಯೋದಲ್ಲಿ ಬೆಟರ್ ರಿವಾರ್ಡನ್ನು ಕಡಿಮೆ ವಾಲಿಟಿಲಿಟಿಲಿ ನಮಗೆ ಈ ಒಂದು ಫಂಡ್ ತಂದು ಕೊಡ್ತಾ ಇದೆ. That is a very interesting point. Category expense ರೇಷಿಯೋನು ಕೂಡ ನೋಡ್ಬೋದು, 2.3 ಇದೆ. ಅದಕ್ಕಿಂತ ಈ ಒಂದು ಮ್ಯೂಚುವಲ್ ಫಂಡಿನ ಶಾರ್ಪ್ ರೇಷಿಯೋ ಜಾಸ್ತಿ ಇರತಕ್ಕಂಥದ್ದು ಒಳ್ಳೆಯ ಪಾಯಿಂಟ್ ಅಂತ ಹೇಳ್ಬೋದು. So again plan, growth plan ಇದು ಕೂಡ ನಿಮಗೆ ಕಂಪೌಂಡೆಡ್ ವೇದಲ್ಲಿ ರಿಟರ್ನ್ ಸಿಗುತ್ತೆ. ಲಾಕ್ ಇನ್ ಯಾವುದೇ ರೀತಿ ಅಂತ ಲಾಕ್ ಇನ್ ಇಲ್ಲ. ನಾನು ಡಿಸ್ಕಷನ್ ಮಾಡಿದ್ರೆ ಯಾವುದೇ ಮ್ಯೂಚುವಲ್ ಫಂಡ್ಸ್ಗಳಲ್ಲೂ ಲಾಕ್ ಇನ್ ಇರಲ್ಲ, ಕಂಫರ್ಟಬಲಿ ನೀವು ಇನ್ವೆಸ್ಟ್ ಮಾಡ್ಬೋದು. ಎಕ್ಸಿಟ್ ಲೋಡ್ ಇರುತ್ತೆ, 1 ಇಯರ್ ಆದ ಮೇಲೆ ಯಾವುದೇ ರೀತಿ ಆದಂತಹ ಒಂದು ಎಕ್ಸಿಟ್ ಲೋನ್ ನಿಮಗೆ ಬರಲ್ಲ. ಇದರಲ್ಲೂ ಕೂಡ 1 ಇಯರ್ ಇರುತ್ತೆ. ಮಿನಿಮಮ್ ಲಮ್ಸಮ್ ಕೂಡ, ಲಮ್ಸಮ್ ಬಂದು ನೋಡಿ ಇದರಲ್ಲಿ 1000 ರೂಪಾಯಿ ಮಿನಿಮಮ್ ಇದ್ರೂ ಕೂಡ ಅಲ್ಲ, ಒಂದೇ ಸತಿ ಇನ್ವೆಸ್ಟ್ ಮಾಡ್ತೀನಿ ಅಂದರೆ ಮಾಡ್ಬೋದು. ಹಾಗೆ SIP almost 500 to 1000 ರುಪೀಸಿಂದನೇ SIPನೂ ಕೂಡ ಈ ಒಂದು ಪರ್ಟಿಕ್ಯುಲರ್ ಫಂಡ್ ಅಲೌ ಮಾಡುತ್ತೆ. ಆ್ಯಂಡ್ ಕೆಟಗರಿ ವೈಸ್ ಇಕ್ವಿಟಿಲೇ 98% almost most of the amount ಇದರಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಇನ್ನು ಮಿಕ್ಕಿರೋ 1.81% ಕ್ಯಾಶಲ್ಲಿ ಇಟ್ಕೊಂಡು ಕೂತಿದೆ mutual fund. ಒನ್ಸ್ ಅಗೇನ್ ಈ ಮೂರೇ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡಿ ಅಂತ ನಾನು ರೆಕಮೆಂಡ್ ಮಾಡ್ತಿಲ್ಲ. ಇದು ಯಾವುದೇ ರೀತಿಯಂಥ ಬೈಸೆಲ್ ರೆಕಮೆಂಡೇಶನ್ಸ್ ಅಲ್ಲ. ಬ್ರಾಡರ್ ಕೆಟಗರಿಲಿ ನೋಡ್ತೀವಿ ಅಂತಂದ್ರೆ ಅಷ್ಟು ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಬೆಸ್ಟ್ ಮ್ಯೂಚುವಲ್ ಫಂಡ್ಸ್ಗಳನ್ನ ಯಾವ ರೀತಿ ಫಿಲ್ಟರ್ ಮಾಡ್ಬೋದು, ಇದನ್ನು ಬಿಟ್ಟು ಕೂಡ ಬೇರೆ ಬೇರೆ ಮ್ಯೂಚುವಲ್ ಫಂಡ್ಸ್ಗಳಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ ಲಿಸ್ಟನ್ನು. ಈ ಒಂದು ಮ್ಯೂಚುವಲ್ ಫಂಡ್ಸ್ಗಳನ್ನ ಆಮೇಲೆ ನಿಮ್ಮ ಕಂಫರ್ಟಬಲ್ ಟೈಮಲ್ಲಿ ಎಕ್ಸ್ಪ್ಲೋರ್ ಮಾಡಿ. ಬೇರೆ ಬೇರೆ ರೀತಿಯಂಥ ಮ್ಯೂಚುವಲ್ ಫಂಡ್ಸ್ಗಳಿಗೆ ಬೇರೆ ಬೇರೆ ರೀತಿಯ ಅಡ್ವಾಂಟೇಜ್ ಇರುತ್ತೆ, ಡಿಸ್ಅಡ್ವಾಂಟೇಜ್ ಇರುತ್ತೆ. ಅದನ್ನು ಅರ್ಥ ಮಾಡಿಕೊಂಡು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ. ನೀವು ಪರ್ಸನಲ್ ಆಗಿ ಆ ಡಿಸಿಷನ್ನ ತಗೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಇನ್ ಕೇಸ್ ನಿಮಗೆ ಕ್ವಶನ್ಸ್ಗಳು, ಡೌಟ್ಸ್ಗಳು ಇವತ್ತಿನ ವಿಡಿಯೋದಲ್ಲಿದೆ ಅಂತಂದ್ರೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಬರ್ತಕ್ಕಂಥ ವಿಡಿಯೋಸ್ಗಳಲ್ಲಿ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ನಾನು ಕವರ್ ಮಾಡ್ತಾ ಇರ್ತೀನಿ. ಎಲ್ಲ ವಿಡಿಯೋಸ್ನ ನೋಡೋದನ್ನು ಮಿಸ್ ಮಾಡೋಕೆ ಹೋಗ್ಬೇಡಿ. ಹಾಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಕಡೆಯಿಂದ ರೆಗ್ಯುಲರ್ ವಿಡಿಯೋಸ್ಗಳೇನು ನಾನು ಅಪ್ಲೋಡ್ ಮಾಡ್ತೀನೋ ಆ ವಿಡಿಯೋಸ್ಗಳು ನಿಮ್ಗೆ ಇಮಿಡಿಯೇಟಾಗಿ ಸಿಗಬೇಕು ಅಂತಂದರೆ ಆದಷ್ಟು ಬೇಗ ಫಿನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.